ಬನ್ನಿರೇ ಬೀಗಾರೋ ಬಹಳ ಸಕ ನೀವು. ಅರಿಶಿಣ ಕುಂಕಮಾಚೆ ಪರಿಮಳ ಗಂಧವ ಪೂಸಿ. ಇವ್ರೆಲ್ಲರಿಗೆ ಕುಂಕುಮ ಹಚ್ಚಿದ್ರೆ ರೊಕ್ಕ ಬರ್ತಾವ ಅಂತೇಳಿ ಎಲ್ಲರೂ ಎಷ್ಟೋಗ್ಬಿಟ್ರು.
ಧರೆಯೋಳು ಮೆರೆಯುವ ವರಭೀಮೆ ಈಶಾನ ಚರಣವ ಸ್ಮರಿಸಿ ನಿಮಿಷದಲ್ಲಿ ಬಂದೆ.
ಅರಿಶಿಣ ಕುಂಕುಮ ಧರಣಿ ಮಾಡಿ ಮತ್ತೆ ಅವ್ರದ್ದು ಆಮೇಲೆ ನೀರು ಕುಡ್ಸೋದು. ಇವ್ರು ಸುಲಿಗೆ ಮಾಡ್ತಾ ಇದಾರೆ ಇಲ್ಲಿ.
ಹೊಳಿ ಹೊಳಿ ಎಲ ಈ ಸಾರಥಿ
ಭೂಪತಿ,
ದ್ವಾರಕಾ ನಗರದ ಶೃಂಗಾರವನ್ನು ನೋಡು, ಏನು ರಮ್ಯವಾಗಿ ತೋರುವುದು.
ಆ
ಆ ಸಾರಥಿ,
ಭೂಪತಿ,
ಎತ್ತ ನೋಡಿದರೆ ಎಷ್ಟು ಪ್ರಕಾಶಮಾನವಾಗಿ ಕಾಣುವುದು. ಈ ಪುರದ ಮಹದ್ವಾರವನ್ನು ಹೊರಗೆ ಬಂದ.
ಆ ಭೂಪತಿ
ಆ ಸಾರಥಿ, ನೋಡು.
ನೋಡಿದರು ಭೂಪತಿ,
ಆ ಸಾರಥಿ,
ಭೂಪತಿ,
ಇಲ್ಲಿ ಕಾಣುವುದೇ ಗೋವಿಂದನ ದಿವ್ಯವಾದ ಮಂದಿರವು.
ಹ ಭೂಪತಿ,
ಆ ಸಾರಥಿ, ಮುಂಚಿತವಾಗಿ ಈತನಿಗೆ ವಂದನೆಯ ಮಾಡುವೆ.
ಹ
ನಮೋ ನಮೋ ಹಿಂದರ ಸುಂದರ,
ಐಶ್ವರ್ಯ ಮತ್ತು ಮೇಲೆ ಕೇಳಲೇ ಭೀಮಪುತ್ರ.
ನಿನ್ನ ಮಹಿಮೆಯನ್ನು ಕಂಡವರು ಓ ದ್ವಾರಕಾಪುರದ ದಾನವಂತಕನೇ, ನಿರ್ಲಕ್ಷಿಸಿದ ನನ್ನ ಮೇಲೆ ಕರುಣೆಯನ್ನು ತೋರುತ್ತೇವ. ನಾನು ಬಂದ ಕಾರ್ಯವನ್ನು ಕೈಗೂಡಿಸುವ ಮಾಧವ. ಹೊಳಿ ಹೊಳಿರಿಯ ಈ ಸಾರಥಿ,
ಭೂಪತಿ,
ಆಗಲೇ ಬಲರಾಮನ ಮಂದಿರದಲ್ಲಿ ದುರ್ಯೋಧನ, ಕರ್ಣ, ಜಯದ್ರಥ, ಸಗಿನ ಮೊದಲಾದವರೊಳ ತಮ್ಮ ತಮ್ಮ ಪುತ್ರ ಮಿತ್ರ ಕಳತ್ರ ಬಂಧು ಬಾಂಧವರ ಸಮೇತವಾಗಿ ಬಂದಿರುವರು. ಆ ಸಾರಥಿ,
ಭೂಪತಿ,
ಇವರಿಗೆ ಮುಂದೆ ಬರುವ ಕಷ್ಟ ನಿಷ್ಠೂರಗಳು ತಿಳಿಯದೆ ಸಂತೋಷವಾಗಿರುವರ.
ಆ ಭೂಪತಿ,
ಆ ಸಾರಥಿ, ಇತ್ತ ನೋಡು, ತನಗಾಗುವ ದುರ್ಲಕ್ಷಣಗಳೆಂಬ ಲಕ್ಷ್ಯ ಒಡೆದ ಮೋಕ್ಷಕನಂತಿರುವ ಮಹಿಳೆ ಲಕ್ಷಣವೆಂಬ ಅವಲಕ್ಷಗೇಡಿಯಾದ ಮದುಮಗನು ಆ ಸಾರಥಿ
ಭೂಪತಿ,
ಇವನ ಕಥೆಯನ್ನು ಆಮೇಲೆ ನೋಡುವನು. ಬಳಿ ಬಳಿ ರೇಯಲ ಈ ಸಾರಥಿ.
ಭೂಪತಿ,
ಈ ಅನ್ನ ಮಾಯಾ ಜಾಲದಿಂದ ಪರರಿಗೆ ಗೋಚರವಾಗದಂತೆ ಶಶಿರೇಖೆಯ ಅಂತಃಪುರವನ್ನು ಸೇರುವನು. ಆ ಸಾರಥಿ
ಭೂಪತಿ,
ಇತ್ತ ನೋಡು, ಇಲ್ಲಿ ಕಾಣುವುದೇ ಶಶಿರೇಖೆಯ ಮನೆಯಾಗಿರಬಹುದು. ಆ ಸಾರಥಿ ಇಲ್ಲವಾದರೆ ಇಷ್ಟು ಚಿತ್ರಗಳಿಂದಿರಲಾರದು.
ಭೂಪತಿ,
ಎತ್ತ ನೋಡಿದರ ಮುತ್ತು ರತ್ನಗಳಿಂದ ತೂರ್ಪು ಹಂಸ ತೂಲಿಕಾ ಕಲ್ಪದ ಮೇಲೆ ಮಲಗಿರುವ ಈ ಶಶಿರೇಖೆಯನ್ನು ವರ್ಣನೆಯನ್ನು ಮಾಡಬೇಕಾದರೆ ಸೃಷ್ಟಿ ಮಾಡಿದ ಆ ಬ್ರಹ್ಮನಿಗೆ ನಾತ್ತರ ಸಾಧ್ಯವೋ? ಆ ಸಾರಥಿ
ಭೂಪತಿ,
ಇಂಥ ರೂಪಲಾವಣ್ಯದಿಂದ ಒಪ್ಪುವ ಈ ಶಶಿರೇಖೆಯನ್ನ ತಮ್ಮ ಅಭಿಮಾನ್ಯವರವೇ ಸರಿ. ಆ ಸಾರಥಿ
ಭೂಪತಿ,
ಇದು ಅಲ್ಲದೆ ಮಹಿಳೆ ಲಕ್ಷಣ ನಮ್ಮ ಈ ಅವಸ್ಥೆಗಡೆಯವರಾಗಬಲ್ಲರೆ. ಆ ಸಾರಥಿ
ಭೂಪತಿ,
ಇಗೋ ನೋಡು, ಈ ಅನ್ನ ಮಾಯಾ ರೂಪದಿಂದ ಎಚ್ಚರವಾಗದಂತೆ ಮಾಡಿ ಸ್ವಲ್ಪ ಸಮೇತವಾಗಿ ಎತ್ತಿಕೊಂಡು ಹೋಗಿ ನಮ್ಮ ಜನನಿಯಾದ ಸುಭದ್ರಾದೇವಿಯ ತಲೆಯ ಮುಂದೆ ಇಳಿಸಿ ಬಿಡುತ್ತೇನೆ ಸಾರಥಿ. ನೋಡಿ ಎಲ್ಲ ಮಾಯದ ಚಮತ್ಕೃತಿ.
ನೋಡಿದರು ಭೂಪತಿ.
ತಾಯಿ ನಿನ್ನ ಕರುಣ ಕಟಾಕ್ಷದಿಂದ ದ್ವಾರಕಾ ನಗರವನ್ನು ಪಕ್ಕು, ಯಾರಿಗೆ ಹರಿಯದೆಂದ ಶಶಿರೇಖೆಯ ಮಂದಿರವನ್ನು ಪಕ್ಕು, ಬಲು ಸಾಹಸದಿಂದ ಶಶಿರೇಖೆಯನ್ನು ಸ್ವಲ್ಪ ಸಮೇತವಾಗಿ ಎತ್ತಿಕೊಂಡು ಬಂದಿರುವನು ನಿನ್ನ ಸೋದರ ಸತಿಯೋ ಅಲ್ಲವೋ?
ಮಗನೇ, ಒಳ್ಳೆ ಕಾರ್ಯ ಮಾಡಿ ಮಗನೇ.
ಸ್ವಲ್ಪ ಅದರ ಮುಂದೆ ನಿಂತು ಮಾತನಾಡಿ ತಮ್ಮ ಜನಗೆ.
ನಿನ್ನ ಇಷ್ಟದಂತಾಗಲಿ ಕಂದ, ಒಳ್ಳೆ ಕಾರ್ಯವನ್ನ ಮಾಡಿರುವಿ.
ಆಹಾ, ನಾನು ಇಲ್ಲಿಗೆ ಏತಕ್ಕೆ ಬಂದಿರುವೆನೋ, ನಾನು ಈಗ ಎಲ್ಲಿರುವೆನೋ ಒಂದೂ ಅರಿಯದು.
ಅಮ್ಮ ಶಶಿರೇಖಾ, ಭಯಪಡಬೇಡ.
ಅತ್ತೆವರೇ, ಹಾ.
ಬಲರಾಮನ ಪುತ್ರಿ, ನಿಮ್ಮ ಭಾವನಾದ ಘಟೋದ್ಗಜನು ತಲ್ಪ ಸಮೇತ ನಿನ್ನನ್ನು ಎತ್ತಿಕೊಂಡು ಬಂದಿರುವೆನು.
ಸೋದರ, ಹಾ. ಹಾ.
ಭಯಪಡಬೇಡ ಬಲರಾಮನ ಪುತ್ರಿ ಕೋಮಲಗಾತ್ರಿ.
ನಿನ್ನಿಷ್ಟದಂತಾಗಲಿ ಅತ್ತೆವರೇ.
ಇದೇ ಮಾತು ಅವಾಗ ಅಂದಿದ್ರೆ ಇದೆಲ್ಲ ರಾಮಾಯಣ ಹಾಕಿರ್ತತ್ತು.
ಶಶಿರೇಖಾ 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 ಹೇ ಶಶಿರೇಖಾ,
ಸುಂದರ,
ಸುಂದರವಾದ ಈ ನಿನ್ನ ಮುಖವು ಕಂಡಾಕ್ಷಣವೇ ನನಗೆ ಸಂತೋಷವಾಯಿತು.
ಹಾ ಹಾ
ಆಹೇ ಕಾಮಿನಿ, ನಿನ್ನನ್ನು ಅಗಲಿ ವನವಂ ತೇರಿಯತ ಜಯವಾಸ ವಿಲಾಸ ವಿಚ್ಛಂಗಳಂ ಮನಸ್ಸಿಗೆ ತಂದುಕೊಂಡು ಕಾಮಚರ ಪೀಡಿತನಾಗಿ ಒಂದು ನಿಮಿಷ ಎನ್ನುವುದು ಒಂದು ಯುಗವಾಗಿ ಕಾಲ ಕಳೆದನು.
ಪ್ರಿಯ, ಹಾ
ಆಹೇ ಸುಂದರಿ, ನೀನು ಮೊದಲ ವನ ವಿವಾಹ ಮಾಡುವ ಸಮಯದಲ್ಲಿ ಮೊದಲು ಏನೆಂದು ಪ್ರಮಾಣ ಮಾಡಿದ್ದೆ?
ಸುಂದರ, ಹಾ ಹೌದಾ ಮಾವ?
ಕೊಟ್ಟ ಮಾತು ಮರೆತೆಯ ಶಶಿರೇಖೆಯು, ಹೋಗಬೇಕು ನಮ್ಮಿಬ್ಬರಿಗೆ ಮದುವೆಯು.
ಸಹೋದರನೇ ಕೇಳು,
ಆಹೋ ಅಗ್ರಜನೇ, ಅದೇನು ಚೆನ್ನಾಗಿ ಹೇಳು.
ಈ ಕ್ಷಣವೇ ನಾನು ದ್ವಾರಕಾ ನಗರಕ್ಕೆ ಹೋಗಿ ಶಶಿರೇಖೆಯಂತ ನಟಿಸಿ ಲಕ್ಷಣನ ಉದರದಲ್ಲಿ ಭಯ ಹುಟ್ಟಿಸಿ ಲಗ್ನವನ್ನು ಕಡಿಸಿ.
ಹೋಗ್ಲು.
ಅಹೋ ಅನುಜ,
ಆಹೋ ಅಗ್ರಜ,
ಈ ಅನ್ನಯ ಬಾಹುಬಲದ ಪಟಾಟೋಪವನ್ನು ಅರ್ಪಟಿಸುವನು ನೀನು ಸುಭದ್ರ ಶಶಿರೇಖೆಯೊಂದಿಗೆ ಇಲ್ಲೇ ಇರು ತಮ್ಮ. ತಿಳಿದೆ ನನ್ನ ಮರ್ಮ.
ಆಹೋ ರೆಪುಕಲ ಕೊಠೋರ ಬಠೋರ ಬಟನಾದ ಅಣ್ಣ ದಾನವೇಂದನೇ,
ತಮ್ಮ ಅಭಿಮಾನವೇ
ಪ್ರಳಯಾಗ್ನಿಗೆ ವಾಯುವ ಸಹಾಯಕನಾಗಿ ಬಂದಂತೆ ನಿನ್ನ ಭುಜಬಲದ ಬಿಲ್ಲಾಗ್ನಿಗೆ ಈಡಾಗಿ ನಾನು ಬರೋನು.
ಬಾಳ.
ಆ ತೋಳ ರಾತಕ ಬರಬರ ತಂಡ ಒಂದಾಳ ತೋಳ ಮಾಡಿ ಎಬ್ಬಿತೆ ಬರೋಣ ಅಣ್ಣ ರಾಜಾಗ್ರಿಗಣ್ಣ.
ಆಹೋ ಚಟುಲ ಪಟು ತರನಾದ ತಮ್ಮ ಅಭಿಮಾನವೇ
ಆಹೋ ಅಗ್ರಜನೇ,
ಮಹಿಳೆಯರೇ, ಹದಮ ಹದಮ ರಾತ ಕೌರವರ ಸೊಕ್ಕನ್ನು ಗಕ್ಕನ ಇಗ್ಗಡೆ ಕೈ ಒಡಕ್ಕೆ ಸಮಧೀರನಾದ ನಾನೊಬ್ಬನೇ ಸಾಕು. ಓ ಅನುಜ,
ಆಹೋ ಅಗ್ರಜ,
ಮಹಿಳೆಯರೇ ದುರ್ಬಲ ಗರ್ಭ ನಿರ್ಭೇದನವಾಗುವಂತೆ ಅರ್ಪಟಿಸುವಂತಹ ನಿರ್ಭಯದಿಂದ ದ್ವಾರಕಾ ನಗರ ಒಪ್ಪಕ್ಕೂ ವಿವಾಹವನ್ನು ಮುಗಿಸಿ. ಅಹೋ ಅನುಜ,
ಆಹೋ ಅಗ್ರಜ,
ದುರ್ಮಾರ್ಗರಾದ ಕೌರವರನ್ನು ತಮ್ಮ ಮಂದಿರವನ್ನು ಸೇರಿಸುವನಂತೆ ನುಗ್ಗು ನುಗ್ಗನ್ನು ಮಾಡಿ ಹಸ್ತಿನಾವತಿಯ ಮಾರ್ಗವನ್ನು ಹಿಡಿಸಿ ಬರುವನು ಸಹೋದರರೇ, ನಾನು ಹೋಗಿ ಬರುತ್ತೇನೆ. ಬೇಕಾದರೆ
ಜಾಗ್ರತೆಯಿಂದ ಹೋಗಿ ಬಾ ಅಣ್ಣ ರಾಜಾಗ್ರಗಣ್ಣ.
ಈ ಸಾರಥಿ
ಭೂಪತಿ,
ಹಿಂದಿಗೆ ಎಲ್ಲ ಅಭಿಲೇಷವನ್ನು ಹಿಡೇರಿತು. ಮಳಿರೇ ಜಡಮತಿ ಹಿಂದೆ ಮೆರೆಯುವ ಬಲರಾಮನ ಮಗಳನ್ನು ಅಭಿಮಾನಕ್ಕೆ ಕೊಡದೆ ಕೂಡಿ ಕೂಡಿಸಿ ರೋಷದಿಂದ ಸುಭದ್ರಾ ದೇವಿಯನ್ನು ಕಂಡು ಬಿಡಿ ನುಡಿಗಳನ್ನು ಬೈಯುವುದಕ್ಕೆ ಅವರಿಗೆ ತಕ್ಕ ಬಯಸಿದವೇ ಮಾಡಿದರು. ಆ ಸಾರಥಿ
ಭೂಪತಿ,
ಕಪಟದಿಂದ ದೂತವಮ್ಮ ಮಾಡಿ ಅರಣ್ಯಕ್ಕೆ ಕಳಿಸಿದ ಕೂಡಲ ದುರ್ಯೋಧನಗಳನ್ನು ಒತ್ತಿ ಕಡಿಮೆ ಎಲ್ಲಾಟವನ್ನು ತೀರಿಸಿಕೊಳ್ಳುವರು. ಆ ಸಾರಥಿ
ಭೂಪತಿ,
ಇವನಿಗೆ ಸಹಾಯವಾಗಿ ಬರುವ ಯಾದವರೆಲ್ಲರೂ ಗುದ್ದು ಕಡಿಮೆ ಬಿಡುವನು. ಆ ಸಾರಥಿ ಬರಲಿ ಬರಲಿ ನೋಡೋಣ.
ಭೂಪತಿ,
ಆ ಸಾರಥಿ ಎನ್ನ ಮಾಯಾ ಬಲದಿಂದ ಶಶಿರೇಖೆಯಾಗಿ ಆಮೇಲೆ ಎಲ್ಲ ಸಾಮರ್ಥ್ಯವನ್ನು ತೋರಿಸುವನ ನೋಡುವಂತ ನಾಗ ಸಾರಥಿ ನೋಡಿ ಎಲ್ಲ ಮಾಯದ ಸಮರ್ಪಿತ.
ಭೂಪತಿ, ನೋಡುವಿರು ಭೂಪತಿ.
ನೀ ನನ್ನ ಶೂರ ಒಲವಿನ ಬಾರು, ನಿನ್ನ ಜೋಡಿಯಾಗಿ ಬಾಳ್ವೆ ಇನಿಯ ಇನಿಯ ರಾಜ ರಾಜ ರಾಜ. ನಿನ್ನಯ ಮಾತು ಕೇಳು ಎಂದು ಹೇಳಿ ಬಂದೆ ಧೀರನೇ, ಪ್ರೀತಿಯ ಸಂದೇಶ ಪ್ರೇಮಕ್ಕೆ ಸಂತೋಷ. ಎನ್ನ ಮಾತು ಕೇಳಿ ನೀ ಪೇಳುವೆ ನಾನಿನ್ನು, ಎನ್ನ ಮಾತು ಕೇಳಿ ನೀ ಪೇಳುವೆ ನಾನಿನ್ನು. ಬಾರೋ.
ಬಳಿ ಬಾರೋ, ನಿನ್ನ ಜೋಡಿಯಾಗಿ ಬಾಳ್ವೆ ರಾಜ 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 ರಾಜ.